ಗಣಪತಿ ಕೂರ್ಸಕ್ ಸ್ಟಾರ್ಟ್ ಮಾಡಿ ಇಪ್ಪತ್ತೆರಡು ವರ್ಷ ಆಗಿದೆ. ಇಪ್ಪತ್ತೆರಡು ವರ್ಷದಿಂದ ಕೂರ್ಸ್ಕೊ ಬರ್ತಾ ಇದೀವಿ. ಬಟ್ ನಾವೆಲ್ಲ ಜಾಯ್ನ್ ಆಗಿ ಈಗ ಸತತವಾಗಿ ಒಂದು ಹದಿನಾಲ್ಕು ಒಂದು ಹನ್ನೆರಡು ಹದಿಮೂರು ವರ್ಷ ನಾನಾಗಿದೆ ಜಾಯ್ನ್ ಆಗಿ. ಅವರು ಗಣಪತಿ ಕೂರ್ಸಕ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷದಿಂದನೂ ಅವರಿದ್ದಾರೆ. ಓಕೆನಾ? ನಾಲ್ಕು ವರ್ಷ ಅಂತಂದ್ರೆ ಅವ್ರಿಗೆ ಈಗ ಏಜ್ ಬಂದ್ಬಿಟ್ಟು ತರ್ಟಿ. ಅಲ್ಲಿಗೆ ಸುಮಾರು ಒಂದು ಒಂದು ಏಳು ಒಂಬತ್ತು ವರ್ಷ ಇದ್ದಾಗ್ಲಿಂದನೂ ಕೂರ್ಸ್ಕೊಂಡ್ ಬರ್ತಾ ಇದಾರೆ. ಏಟು ಗಣಪತಿ ಪೂಜೆ ಏನಿರುತ್ತೆ, ಅದ್ರ ಕಾರ್ಯಕ್ರಮಗಳೇನಿರುತ್ತೆ, ಅದೆಲ್ಲ ಮಾಡೋದವ್ರು. ನಮ್ಗೆ ನಮ್ಮ ಈ ದೊಡ್ಡವ್ರಂತಿದ್ದಾರೆ ಕೆಲವು, ಗಿರಿಯಣ್ಣನೇ ಆಗಿರ್ಬೋದು, ವಿನಯ್ ಅವರೇ ಆಗಿರ್ಬೋದು, ವಿನಯ್ ಅಣ್ಣನೇ ಆಗಿರ್ಬೋದು, ಆಮೇಲಿಂದ ಇನ್ನೊಬ್ರು ಗಿರಿಯಣ್ಣ ಅನ್ಬಿಟ್ಟಿದ್ದಾರೆ, ಸಂತೋಣ ಅನ್ಬಿಟ್ಟಿದ್ದಾರೆ. ಇವ್ರುಗಳು ನಡ್ಸ್ಕೊಂಡ್ ಬಂದಿದಂತಂದ ನಾವು ನಡ್ಸ್ಕೊಂಡ್ ಹೋಗ್ತಾ ಇದೀವಿ. ಈಗ್ಲೂ ಅವರೇ ಎಲ್ಲಾ ಕಾರ್ಯಕ್ರಮಗಳು ಆಳು ಎಲ್ಲಾನು ಆಯೋಜಿಸೋದು ಅವರೇನೆ. ನಾವೇನಂತಂದ್ರೆ ಜೊತೆಗಿದ್ದು ಅವ್ರ ಜೊತೆಗೆ ಸಹಾಯ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇನೆ. ಇವರು ಸುಮಾರು ವರ್ಷದಿಂದನೂ ಪೂಜೆ ಗೀಜೆ ಅದ್ರ ಬಗ್ಗೆ ಯಾವ್ದೇ ರೀತಿ ಇದ್ರುವೆ ನಮ್ ಗಣೇಶ ಅವರನ್ನೇ ನೋಡ್ಕೊಳ್ಳೋದು. ಆದ್ರೆ ಏನಂತಂದ್ರೆ ಇಡೀ ನಮ್ಮ ಏರಿಯಾದಲ್ಲೇನೆ ನಾವು ಕೂರ್ಸೋದು ಒಂದೇ ಗಣಪತಿ, ಇನ್ನೆಲ್ಲೂ ಯಾವ್ದೇ ರೀತಿಯಾದಂತ ಗಣಪತಿಗಳು ಕೂರ್ಸಲ್ಲ. ನಮ್ಮ ಏರಿಯಾ ಹುಡುಗರು ನಮ್ಗೆ ಮಾಡತಕ್ಕಂತ ಒಂದು ದೊಡ್ಡ ಸಹಾಯ ಏನಂತಂದ್ರೆ, ಬೀದಿ ಬೀದಿಗಳನ್ನ ಹಂಚ್ಕೊಂಡು ಗಣಪತಿ ಕೂರಿಸ್ತೀವಿ ಅಂತ ಯಾರು ಹೋಗಲ್ಲ. ನಾವೇನ್ ಗಣಪತಿ ಕೂರಿಸ್ತೀವಿ ಎಲ್ಲರೂ ಇಲ್ಲೇ ಬರ್ತಾರೆ. ಅಣ್ಣ ನಾವು ಇಲ್ಲೇ ಬರ್ತೀವಿ, ಇಲ್ಲೇ ಜಾಯಿನ್ ಆಗ್ತೀವಿ, ಇಲ್ಲೇ ನಾವ್ ಏನ್ ಕೂರಿಸ್ತೀವಿ ಐದು ದಿನ ಅದ್ರಲ್ಲೇ ವಿಜೃಂಭಣೆಯಿಂದ ಕೂರ್ಸೋಣ, ಒಟ್ಟಿಗೆ ಕಲೆಕ್ಷನ್ ಮಾಡಿ ಸ್ಪ್ರೆಡ್ ಮಾಡಿ ನಾವು ಬೀದಿ ಬೀದಿ ಹಂಚ್ಕೊಳ್ಳೋ ಬದಲು ನಾವು ಒಂದೇ ಏರಿಯಾದವರು ಅನ್ನೋ ಯೂನಿಟಿನ ಕಾಪಾಡ್ಕೊಳ್ಳೋಣ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇಡೀ ಗಿರಿದರ್ಶಿನಿ layout ಅಲ್ಲಿ ಒಂದೇ ಗಣಪತಿ, ಅದು ಸತತವಾಗಿ ಇಪ್ಪತ್ತೆರಡು ವರ್ಷದಿಂದ ಒಂದೇ ಸೈಡ್ ಗಣಪತಿ ಕೂರಿಸ್ತಾ ಇರೋದು. ಇಷ್ಟು ಎರಡು ವರ್ಷದ ಹಿಂದಿನ ತನಕ ಅಲ್ಲಿ ಆ ಕಡೆ ಸೈಡ್ ಕೂರಿಸ್ತಾ ಇದೀವಿ ಗಣಪತಿ ದೇವಸ್ಥಾನ ತನಕ. ಈಗ ಇಲ್ಲಿ ಸ್ಟಾರ್ಟ್ ಮಾಡಿದೀವಿ. ಇಲ್ಲಿ ಇದೇ ಲಾಸ್ಟ್ ಟೈಮ್ ಅಲ್ಲಿ ನಾವು ಇಪ್ಪತ್ತೊಂದು ವರ್ಷದ ಪ್ರಯುಕ್ತವಾಗಿ ಸಾವಿರದ ಒಂದು ಗಣಪತಿ ಕೂರಿಸಿದ್ವಿ. ಅದು ಟಿವಿಲ್ ಬಂದಿತ್ತು, ಪೇಪರ್ ಅಲ್ಲಿ ಹಾಕಿದ್ರು, ಎಲ್ಲ ನಡೆದಿತ್ತು. ಈ ರೀತಿನೂ ಅದೇ ರೀತಿ ಗ್ರ್ಯಾಂಡ್ ಆಗಿ ಮಾಡಿದೀವಿ. ಈಗ ಇವತ್ತು ಮಕ್ಕಳಿಗೆ ಫಂಕ್ಷನ್ಸ್ ಇದೆ, ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ಸ್, ಹಾಗೇನೆ ಸ್ಪೋರ್ಟ್ಸ್ ಇದೆಲ್ಲ ಇದೆ. ತದನಂತರದಲ್ಲಿ ಸ್ಪೋರ್ಟ್ಸ್ ಎಲ್ಲ ಇರೋದ್ರಿಂದ ಆ ನಂತರ ವಿತ್ ಫೈರ್ ವಿತೌಟ್ ಫೈರ್ ಕಾರ್ಯಕ್ರಮ ಇರುತ್ತೆ. ನಿಮ್ಗೆ ಹೇಗಿರುತ್ತೆ ಅಂತಂದ್ರೆ ಅದು ಆಹಾರ ಮೇಳ ತರ ಇರುತ್ತೆ. ಪ್ರತಿಯೊಬ್ಬರಿಗೂ ಬರತಕ್ಕಂತ ಸ್ಪರ್ಧಿಗಳಿಗೆ ಒಂದೊಂದು ಸ್ಟಾಲ್ ಕೊಡ್ತೀವಿ. ಅವ್ರು ತಂದಂತ ಐಟಮ್ ಆಗಿರ್ಬೋದು, ಅವ್ರು ಇಲ್ಲಿ ಪ್ರಿಪೇರ್ ಮಾಡ್ತಾರ ಇಲ್ಲ ಮನೆಯಿಂದಾನೇ ಪ್ರಿಪೇರ್ ಮಾಡ್ಕೊಂಡ್ ಬಂದಿರ್ತಾರ, ಅದು ಬೇಡ. ಅವರು ಅದನ್ನ ಇಲ್ಲಿ ಬಂದು ಸೇಲ್ ಮಾಡ್ತಾರೆ.
ಇವನ್ನೊಂದು ಪ್ರಾಡಕ್ಟ್ ತಂದಿದ್ದಾರೆ ಅಂತಂದ್ರೆ ಅದಕ್ಕೆ ಎಷ್ಟು ಬೆಲೆ ಕೊಡ್ಬೋದು ಅಷ್ಟು ಬೆಲೆ ಕೊಟ್ಟಿ ಮಾರ್ತಾರೆ. ಅದನ್ನ ಮಾರ್ದಲ್ಲಿ ಬಂದಂತ ಹಣನ ಅವ್ರ ಖುಷಿಯಿಂದ ಅರ್ಧನ ಗಣಪತಿಗೆ ಕೊಟ್ಟು ಅರ್ಧನ ಅವ್ರು ಇಟ್ಕೋತಾರೆ. ಒಂದು ಈವೆಂಟ್ ಐದು ಗಂಟೆಗೆ ಸ್ಟಾರ್ಟ್ ಆದ್ರೆ ಸಂಜೆ ಒಂದು ಒಂಬತ್ತುವರೆ ಹತ್ತು ಗಂಟೆ ತನಕನೂ ಇಡೀ ಏರಿಯಾ ಜನ ಇಲ್ಲಿ ಬಂದಿರ್ತಾರೆ. ಅವ್ರಿಗೆ ಒಂದು ಖುಷಿ. ಆ ರೀತಿ ನಾಳೆ ಕಂಬದ ರಂಗಯ್ಯ ಅವ್ರ ಕಡೆಯಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ವಿ. ಅದರ ನಂತರ ಫ್ಯಾಮಿಲಿ ಗೇಮ್ಸ್, ಲೇಡೀಸ್ ಗೇಮ್ಸ್ ಇದೆ. ಅದ್ರ ನಾಳೆ ಹನ್ನೊಂದನೇ ತಾರೀಕು ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೆಯುತ್ತೆ. ನಮ್ದೇನಂತಂದ್ರೆ ಹದಿನಾಲ್ಕು ವರ್ಷದ ಇದ್ದಾಗ ಹದಿನಾಲ್ಕನೇ ವರ್ಷ ನಾವು ಗಣಪತಿ ಕೂರಿಸಿದಂತ ಸಮಯದಲ್ಲಿ ನಾವು ನೂರ ಒಂದು ಗಣಪತಿ ಕೂರಿಸಿದ್ವಿ. ಈ ರೀತಿ ನಡೆಯುತ್ತೆ ಗಣಪತಿ. ನಾವ್ ಈ ಗಣಪತಿನ ತಗೊಂಡ್ ಬಂದಿದ್ದು ಬ್ಯಾಂಗ್ಳೂರಲ್ಲಿ ಪರ್ಚೇಸ್ ಮಾಡಿದ್ದು, ಓಕೆನಾ. ನಮಗೆ ಗಣಪತಿ ಅರೌಂಡ್ ಕಾಸ್ಟ್ ಬಂದ್ಬಿಟ್ಟು ಒಂದು ನೈನ್ಟೀನ್ ತೌಸಂಡ್ ತನಕ ಬೀಳ್ತು, ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಶನ್ ಎಲ್ಲ ಸೇರಿ. ತಂದಿಲ್ಲಿಟ್ಟಿ ಇದನ್ನೆಲ್ಲ ಡೆಕೋರೇಷನ್ ಮಾಡಿ ಪಾರ್ಟ್ಸ್ ಎಲ್ಲ ತರಿಸಿ ಕೊನೆ ಮೂಮೆಂಟ್ ಗಳಲ್ಲಿ ಎಲ್ಲಾ ನಡೆದಿ ಅದ್ ನಡೆಯೋದೇ ಹಾಗೆ. ನಾವ್ ಸ್ಟಾರ್ಟಿಂಗ್ ಇಂದ ಏನ್ ಪ್ಲಾನ್ ಮಾಡಿರ್ತೀವಿ ಅದು ನಡೆಯಲ್ಲ ಯಾವತ್ತುವೆ. ಕೊನೆ ಮೂಮೆಂಟ್ ಅಲ್ಲಿ ಏನ್ ಮಾಡ್ಬೇಕು, ಕೊನೆ ಮೂಮೆಂಟ್ ಅಲ್ಲಿ ಏನು ಆಗಿ ದೇವ್ರೇನೆ ಇನ್ ನನಗೆ ಈ ರೀತಿ ಆಗ್ಬೇಕಪ್ಪ ಅನ್ನೋ ಅಂತ ಉದ್ದೇಶದಲ್ಲಿ ಮಾಡಿಸ್ಕೊಳ್ಳೋದು ಇದನ್ನೆಲ್ಲ. ನಮ್ ಕೈಯಲ್ಲಿ ಏನಾಗುತ್ತೆ ಅದನ್ನ ನಾವು ಮಾಡ್ತಾ ಇದೀವಿ. ಹಾಗೇನೆ ಇವರು ತುಂಬಾ ಶ್ರದ್ಧೆಯಿಂದ ಗಣಪತಿಗೆ ಇವ್ರೇನೆ ಐದು ದಿನಗಳ ಕಾಲ ಪೂಜೆ ಮಾಡೋದು, ಇವ್ರೇನೆ ಎಲ್ಲಾ ಮಾಡೋದು ಇವ್ರೇನೆ. ಮತ್ತೆ ನಮ್ಮ ಹುಡುಗರಾಗಿರ್ಬೋದು ಐದು ದಿನಗಳ ಕಾಲ ಅವ್ರ ಕೆಲ್ಸ ಕಾರ್ಯಗಳು ಎಲ್ಲಾನು ಬುಟ್ಟಿ ಇಲ್ಲಿ ಬಂದ್ ನಿಂತು ನೆರೆದು ಇಲ್ಲಿ ಪ್ರತಿದಿನ ಅವ್ರ ಕೆಲ್ಸ ಕಾರ್ಯ ಎಲ್ಲ ರಜಾ ಹಾಕಿ ನಿಲ್ಸಿ ಇಲ್ಲಿ ಕೆಲ್ಸಗಳೇನಿರುತ್ತೆ ಮಾಡಿ ಪ್ರತಿದಿನ ಪ್ರಸಾದ ವಿತರಣೆ ಮಾಡ್ತೀವಿ. ಅದಕ್ಕೆಲ್ಲ ಸಹಾಯ ಮಾಡಿ ಮಾಡ್ತಾರೆ. ಅದೇ ಏನಪ್ಪಾ ಪ್ರಮುಖವಾಗಿ ಅಂತಂದ್ರೆ ನಮ್ಮ ಗಿರಿಯಣ್ಣನೇ ಆಗಿರ್ಬೋದು, ವಿನಯಣ್ಣ ಅವರೇ ಆಗಿರ್ಬೋದು, ಸಂತೋಣನೇ ಆಗಿರ್ಬೋದು, ಇನ್ನೊಬ್ರು ಗಿನಿಯ ಗಿರಿಯಣ್ಣ ಅನ್ಬಿಟ್ಟಿದ್ದಾರೆ. ಅವ್ರಗಳ ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಈ ಅಮೌಂಟ್ ವಿಚಾರಣೆ ಆಗಿರ್ಬೋದು ಎಲ್ಲಾನು ಅವರು ಜಾಸ್ತಿ ಶೇರ್ ಮಾಡ್ತಾರೆ, ಅವರೇ ಜಾಸ್ತಿ ಇನ್ವೆಸ್ಟ್ ಮಾಡೋದು, ಹಾಗೆ ನಡೀತಾ ಇರ್ತದೆ. ಮಾತಾಡಿ, ನಿಮ್ಗೆ ಏನ್ ಅನ್ಸುತ್ತೆ?
ನಮಸ್ಕಾರ, ನಾವು ಗಿರಿದರ್ಶಿನಿ ಬಡಾವಣೆಯಿಂದ ಶ್ರೀ ಬೆನಕ ಯುವಕರ ಬಳಗ. ಇದು ಇಪ್ಪತ್ತೆರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಬೃಹತ್ ಗಣೇಶ ಅಂತಕ್ಕಂತ ಈ ಕಾನ್ಸೆಪ್ಟ್ ನ ಮಾಡಿರ್ತಕ್ಕಂಥದ್ದು. ನೋಡ್ತಾ ಇದ್ದೀರಾ, ಎಲ್ಲಾ ಕಡೆನೂ ಸರ್ವೇ ಸಾಮಾನ್ಯವಾಗಿ ಗಣೇಶ ಅಂತಂದ್ರೆ ಏನು ಒಂದು ಕಲರ್ ಕಾನ್ಸೆಪ್ಟ್ ಅಲ್ಲಿ ಇರುತ್ತೆ. ಬಟ್ ಆದ್ರೆ ನಾವು ಒಂದು ಮುಂಬೈ ಶೈಲಿಯ ಸಿದ್ಧಿ ವಿನಾಯಕನ ತರ ಗಣಪತಿನ ಇಲ್ಲಿ ಮೂಡ್ಸೋದಕ್ಕೋಸ್ಕರ ಈ ರೀತಿ ತಂದಿದೀವಿ. ಕೊನೆ ಕೊನೆ ಮೂಮೆಂಟ್ ಅಲ್ಲಿ ನಮ್ಗೆ ಏನೇನ್ ಐಡಿಯಾಗಳು ಬಂತು, ಏನೇನ್ ಕಾನ್ಸೆಪ್ಟ್ ಬಂತು, ಆ ರೀತಿ ಅರೇಂಜ್ಮೆಂಟ್ ಗಳನ್ನ ಆಲ್ ಆಫ್ ಎ ಸಡನ್ ಮಾಡಿ ಈ ರೀತಿ ಮಾಡ್ತೀವಿ. ಪ್ರತಿಯೊಂದಕ್ಕೂ ಅಷ್ಟೇನೆ ಇಲ್ಲಿರ್ತಕ್ಕಂಥ ಹುಡುಗರುಗಳು ಆಗಿರ್ಲಿ, ಯಾಕೆ ಅಂತಂದ್ರೆ ಇಲ್ಲಿ ಬೇರೆ ಯಾರು ಕೂರ್ಸೋದಿಲ್ಲ, ಎಲ್ಲಾ ಹುಡುಗರು ಇಲ್ಲೇ ಬಂದು ಪ್ರತಿಯೊಬ್ರುವೆ ಒಂದೇ ಒಂದು ಕಡೆ ಕೂರ್ಸೋದ್ರಿಂದ ವಿಜೃಂಭಣೆಯಿಂದ ನೆರವೇರ್ತೇವೆ. ಪ್ರತಿಯೊಂದು ಕಾರ್ಯಕ್ರಮವನ್ನು ಐದು ದಿನ ಇದ್ದೇ ಇರುತ್ತೆ. ಒಂದೊಂದು ದಿನ ಒಂದೊಂದು ತರ, ಒಂದು ದಿನ ಮಕ್ಕಳಿಗೆ ಇದ್ರೆ ಒಂದೊಂದ್ ದಿನ ಫ್ಯಾಮಿಲಿಗೆ ಇರುತ್ತೆ. ಮತ್ತೆ ಅದಾದ್ಮೇಲೆ ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಚಿತ್ರಕಲೆ ಸ್ಪರ್ಧೆ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ನಡೆಯುತ್ತೆ. ಅದಾದ್ಮೇಲೆ ಮೆರವಣಿಗೆನೂ ಕೂಡ ಇಲ್ಲಿ ಬಹುಶಃ ಹೇಳಲಿಕ್ಕೆ ಆಗೋದೇ ಇಲ್ವೇನೋ ಅಷ್ಟೊಂದು ಜನಸಂಖ್ಯೆಯಲ್ಲಿ ಸೇರ್ತಾರೆ. ಮತ್ತೆ ಗಂಡಸರು ಹೆಂಗಸರು ಅನ್ನೋ ಭಿನ್ನಭಾವ ಇಲ್ದೇನೆ ಕುಣಿಯೋದೇ ಆಗಿರ್ಲಿ, ಒಂದು ಯಾವ್ದೇ ಆಗಿರ್ಲಿ, ಪ್ರತಿಯೊಂದು ಆಗುತ್ತೆ. ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ. ಸರ್ವೇ ಸುಮಾರು ನಾವು ಇಪ್ಪತ್ತೆರಡು ವರ್ಷಗಳಿಂದ ಈ ಬೆನಕ ಯುವಕರ ಬಳಗದ ಕಡೆಯಿಂದ ಗಣಪತಿನ ಕೂರಿಸ್ತಾ ಇದೀವಿ. ಆದ್ರೆ ನಾನು ಇಲ್ಲಿ ಬಂದಾಗ್ಲಿಂದ ಅಂತಂದ್ರೆ ನಾನು ಒಂದು ಮೂರನೇ ನಾಲ್ಕನೇ ವರ್ಷದ ಆದ ನಂತರ ನಾನು ಇವರ ಗ್ರೂಪ್ಗೆ ಜಾಯಿನ್ ಆಗಿದ್ದು. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಪೂಜಾ ಕೈಂಕರ್ಯ ಕಾರ್ಯಗಳಿರ್ಲಿ ಅದನ್ನ ನಾನೇ ನೋಡ್ಕೊಳ್ಳೋದು. ಹಾಗಂದ್ರೆ ಎಲ್ಲಾರು ಸಪೋರ್ಟ್ ಮಾಡ್ತಾರೆ, ನಾನು ನೋಡ್ಕೊತಾ ಇದ್ದೀನಿ. ಪ್ರತಿಯೊಂದು ಅದೇ ತರ ಇರುತ್ತೆ. ಮತ್ತೆ ನಾವು ಹೋದ್ ವರ್ಷ ಸಾವಿರದ ಒಂದು ಗಣಪತಿಯನ್ನ ಕೂರ್ಸಿದ್ವಿ. ಹೀಗೆ ಒಂದು ಇಪ್ಪತ್ತನೇ ವರ್ಷದಲ್ಲಿ ಆಗಿರ್ಬೋದು, ಹತ್ತನೇ ವರ್ಷದಲ್ಲಿ ಆಗಿರ್ಬೋದು, ಎಲ್ಲಾದ್ರಲ್ಲೂ ಏನೇನೋ ಒಂದು ವಿವಿಧವಾದಂತಹ ರೀತಿಯ ಒಂದು ಚಟುವಟಿಕೆಯ ರೀತಿಯಲ್ಲಿ ಗಣಪತಿಯನ್ನ ಕೂರಿಸ್ತಾ ಬಂದಿದ್ವಿ.
ಕಳೆದ ವರ್ಷ ಯಾಕೆ ನಾವು ಸಾವಿರದ ಒಂದು ಗಣಪತಿ ಕೂರಿಸಿದ್ವಿ ಅಂತಂದ್ರೆ, ಗಣಪತಿಗೆ ಇಷ್ಟವಾದ ಸಂಖ್ಯೆ ಅಂತಂದ್ರೆ ಇಪ್ಪತ್ತೊಂದು. ಇಪ್ಪತ್ತೊಂದನೇ ವರ್ಷ ನಾವು ಸಾವಿರದ ಒಂದು ಗಣಪತಿಯ ಪ್ರತಿಷ್ಠಾಪನೆ ಮಾಡುವ ಅನ್ನೋ ಉದ್ದೇಶದಿಂದ ಸಾವಿರದ ಒಂದು ಗಣಪತಿಯನ್ನು ನೋಡಿದ್ವಿ. ಸಾವಿರದ ಒಂದು ಗಣಪತಿ ನಾವು ಪ್ರತಿಷ್ಠಾಪನೆ ಮಾಡ್ಲಿಕ್ಕೂ ಮುಂಚೆ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾವ್ ಈ ರೀತಿ ನಡೆಯುತ್ತೆ ನಮ್ಮ ಏರಿಯಾದಲ್ಲಿ ಅಂತ. ತದನಂತರ ನಾವು ಸಾವಿರದ ಒಂದು ಗಣಪತಿ ಕೂರ್ಸಿದ್ಮೇಲೆ ಅದ್ರ ಮೆರವಣಿಗೆನೇ ಆಗಿರ್ಬೋದು, ತದನಂತರ ಜನ ರೆಸ್ಪಾನ್ಸ್ ಇರ್ಬೋದು, ಇದೆಲ್ಲ ಬಹಳ ವಿಜೃಂಭಣೆಯಿಂದ ನಡೀತು. ಇಪ್ಪತ್ತೊಂದು ವರ್ಷ ಗಣಪತಿ, ಇಪ್ಪತ್ತೊಂದು ವರ್ಷ ಸಾವಿರದ ಒಂದು ಗಣಪತಿ ಕೂರ್ಸಿದ ಉದ್ದೇಶನೇ ನಾವು ಇಪ್ಪತ್ತೊಂದು ವರ್ಷ ಗಣಪತಿಗೆ ಶ್ರೇಷ್ಠವಾದ ಸಂಖ್ಯೆ ಅಂತ. ಅದರಿಂದ ನಾವು ಗಣಪತಿ ಸಾವಿರದ ಒಂದು ಗಣಪತಿ ಕೂರ್ಸಿದ್ವಿ. ಇದು ನಮ್ಮ ಏರಿಯಾ ಗಣಪತಿ.
ಗಣಪತಿ.